ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಮೊದಲ ಅಧ್ಯಾಯದ ಏಳನೇ ಶ್ಲೋಕದ ಅರ್ಥವನ್ನು ನೋಡೋಣ. ಶ್ಲೋಕ: ಅಸ್ಮಾಕಂ ತು ವಿಶ್ವಿಷ್ಟಾಯೇ ತಾನ್ ನಿಬೋಧ ದ್ವಿಜೋತ್ತಮಃ ನಾಯಕಾ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ. ಅರ್ಥ: ಹೇ ದ್ವಿಜೋತ್ತಮ, ನಮ್ಮ ಸೇನೆಯಲ್ಲಿ ಮುಖ್ಯರಾದ ಯೋಧರನ್ನು ನಿನಗೆ ಪರಿಚಯಿಸುತ್ತೇನೆ. ಆ ಯೋಧರು ಯಾರು ಯಾರು ಎಂಬುದನ್ನು ಕೇಳು. ಈ ಶ್ಲೋಕದಲ್ಲಿ ಧೃತರಾಷ್ಟ್ರನು ತನ್ನ ಸೇನೆಯ ಯೋಧರನ್ನು ಗುರುತಿಸುತ್ತಾನೆ ಮತ್ತು ಅವರನ್ನು ಕುರುಕ್ಷೇತ್ರದ ಯುದ್ಧದ ಹೊಣೆಗಾರಿಕೆಯನ್ನು ನೀಡುತ್ತಾನೆ. ಭಗವದ್ಗೀತೆಯ ಹೀಗೊಂದು ಶ್ಲೋಕ ಮತ್ತೊಂದು ಮತ್ತಷ್ಟು ತಿಳಿಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಸರ್ವವು ಕೃಷ್ಣಾರ್ಪಣಮಸ್ತು.